ಇವತ್ತು ಬೆಂಗಳೂರಲ್ಲಿ 1 ಕೋಟಿ ಜನಸಂಖ್ಯೆ, ನಿನ್ನೆ ರಿಜ್ವಾನ್ ಅರ್ಷದ್ ಅವರು ಮಾತಾಡ್ತಾ ಇರೋದು ನೋಡಿದೆ ನಾನು. 1 ಕೋಟಿ ಜನಸಂಖ್ಯೆ ಇದೆ, ಟ್ರಾಫಿಕ್ ಪ್ರಾಬ್ಲಮ್ ಇದೆ. ನೀವು ಬಿಬಿಎಂಪಿ ಏನ್ ಮಾಡಿದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅದನ್ನ ಯಾವುದನ್ನು ಅಡ್ರೆಸ್ ಮಾಡಿಲ್ಲ. ಇವತ್ತು ಬೆಂಗಳೂರಲ್ಲಿ 198 ವಾರ್ಡ್ಗೆ ಎಇಗಳಿಲ್ಲ, ಎಡಬ್ಲ್ಯೂಗಳಿಲ್ಲ. ಎಷ್ಟೋ ಝೋನ್ ಅಲ್ಲಿ AEE engineering chief engineer ಇದ್ದಾನೆ, AEE executive engineer incharge, executive ಅವನೇ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಚಾರ್ಜು ಅವನೇ, ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಇನ್ಚಾರ್ಜು ಅವನೇ, ಚೀಫ್ ಇಂಜಿನಿಯರ್ ಇನ್ಚಾರ್ಜು ಅವನೇ. ನೀವೇನು ಪ್ರಾವಿಷನ್ ಮಾಡಿಲ್ಲ ಅದರಲ್ಲಿ. ಮಾಡಿ ಹೊಸ ಅಧಿಕಾರಿಗಳನ್ನ, ಇಂಜಿನಿಯರ್ಗಳನ್ನ ತಗೊಳೋದಕ್ಕೆ ಬಿಬಿಎಂಪಿಯಲ್ಲಿ ಪ್ರಾವಿಷನ್ ಮಾಡಿಲ್ಲ. ಇದು ಒಂದು ಸೂಪರ್ ಅಥಾರಿಟಿ. ಅಂದ್ರೆ ಏನಂದ್ರೆ ಒಂದು ಏನೋ ಇವ್ರು ಹೇಳ್ತಾರೆ 3 ಟೈರ್ ಸಿಸ್ಟಮ್ ಅಲ್ಲಿ ನಡಿಬೇಕು, ದೇಶ ಹೆಂಗ್ ನಡೀತಾ ಇದೆ ಅದೇ ರೀತಿ ನಡಿಬೇಕು ಅಂತಾರೆ. ಹೆಂಗೆ? MP, ಲೋಕಸಭೆ, ರಾಜ್ಯ, ಇದ್ರಲ್ಲಿ ಬಂದ್ರೆ ನಮ್ಮ ವಿಧಾನಸಭೆ, ಅದ್ರ ಕೆಳಗಡೆ ಲೋಕಲ್ ಬಾಡೀಸ್ ನಡಿಬೇಕು. ಅದ್ರ ನಡುವೆ ಇವರೇ 74th amendment ಅಂತ ಹೇಳಿ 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 ಅದ್ರ ನಡುವೆ ಇವಾಗ ಇದ್ಯಾವ್ದು ಗ್ರೇಟರ್ ಬೆಂಗಳೂರು ಅಥಾರಿಟಿ ತಗೊಂಬಂದು ಇವರು ಡಿಸೈಡ್ ಮಾಡ್ತಾರಂತೆ ಯಾವ ಇದಕ್ಕೆ ಕಾರ್ಪೊರೇಷನ್ಗೆ ಯಾರು ಎಷ್ಟು ಫಂಡ್ ಕೊಡಬೇಕು, ಈ ಕಾಮಗಾರಿ ತಗೊಂಬೇಕೋ ಬೇಡವಾ. ಇದ್ರ ಮೇಲೆ ಇನ್ನೊಂದು ಸೆಲೆಕ್ಟ್ರಲ್ ಕಮಿಟಿ ಒಂದು, ಅಂದ್ರೆ ಬರೀ ಕಮಿಟಿಗಳೇ. ಈ ಕಮಿಟಿಗಳು ಕೂತ್ಕೊಳಕನ ನಮ್ಮ ಹತ್ರ ಆಫೀಸ್ಗಳು ಇರ್ಬೇಕಲ್ಲ. ನೀವು 5 ಕಾರ್ಪೊರೇಷನ್ ಮಾಡ್ತೀವಿ ಅಂದ್ರೆ 5 ಕಾರ್ಪೊರೇಷನ್ ಮಾಡಿದ್ರೆ ಅದರಲ್ಲಿ ಒಂದು ಸಭೆ ನಡ್ಸಕ್ಕನ ನಮ್ಮ ಹತ್ರ ಆಫೀಸ್ ಇರ್ಬೇಕಲ್ಲ. ಇವ್ರದ್ದು ಪ್ಯೂರ್ಲಿ ಇದೇನ್ ಮಾಡ್ತಾ ಇದಾರೆ, ಇದು ಯಾವ್ದನ್ನು ಒಳ್ಳೇದ್ ಮಾಡಕ್ಕಂತೂ ಅಲ್ಲ. ಇವ್ರು ಏನಪ್ಪಾ ಅಂದ್ರೆ ಚುನಾವಣೆ ಮುಂದಕ್ಕೆ ಹಾಕೋದಕ್ಕೆ, ಚುನಾವಣೆ ಮುಂದಕ್ಕೆ ಹಾಕೋದ್ ಮಾತ್ರ ಇವ್ರ ಗುರಿ. ಅದು ಬಿಟ್ರೆ ಇವ್ರು ಬೆಂಗಳೂರು ಒಳ್ಳೇದ್ ಮಾಡ್ಬೇಕು, ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಅಂತ ಏನ್ ಹೇಳ್ತಾರೆ. ಆಯ್ತು, ಇವತ್ತು ಬೆಂಗಳೂರಿನ ಸುತ್ತಲೂ ಇನ್ನ ಒಂದಷ್ಟು ಹಳ್ಳಿಗಳು ಸೇರಿಸ್ತೀವಿ, ಗ್ರಾಮ ಪಂಚಾಯತ್ ಇರಾ 110 ಹಳ್ಳಿಗೆ ಆಲ್ಮೋಸ್ಟ್ 26 ವರ್ಷ ಆಯ್ತು, ನಾವು ಅವ್ರಿಗೆ ಕುಡಿಯೋ ನೀರ್ ಕೊಡಕ್ಕಾಗಿಲ್ಲ, ಅವ್ರಿಗೆ ಇನ್ಫ್ರಾಸ್ಟ್ರಕ್ಚರ್ ಸರಿಯಾಗಿ ಕೊಡಕ್ಕಾಗಿಲ್ಲ. ನಾವ್ ಇನ್ನ ಮುಂದಕ್ಕೆ ಹೋದ್ರೆ ಏನಾಗುತ್ತೆ ಅಂದ್ರೆ ರಿಯಲ್ ಎಸ್ಟೇಟ್ ಅವರು ಕಲ್ಕುಚ ನೆಟ್ಕೊಂಡ್ ನೆಟ್ಕೊಂಡ್ ನೆಟ್ಕೊಂಡು ಇದನ್ನ ಲೇಔಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಮ್ ಬಿಬಿಎಂಪಿ ಅದ್ರ ಹಿಂದೆ ಹೋಗಿ ರಸ್ತೆಗಳು ಮಾಡ್ಬೇಕು, ಅವ್ರಿಗೆ ಒಳಚರಂಡಿ ಮಾಡ್ಬೇಕು, ಅವ್ರಿಗೆ ಡ್ರೈನ್ಸ್ ಮಾಡ್ಬೇಕು, ಅವ್ರಿಗೆ ತಗೊಂಬಂದು ಅಲ್ಲಿರೋಂತ ಸ್ಟ್ರೀಟ್ ಲೈಟ್ಗಳು ಬಿಬಿಎಂಪಿ ಹಾಕ್ಬೇಕು. ಯಾವ ದುಡ್ಡಲ್ಲಿ ಹಾಕ್ಬೇಕು? ಪಾಪ ತೆರಿಗೆ ಹಣ ಯಾರು ನಿಯತ್ತಾಗಿ ಕಟ್ತಾ ಇದಾರೆ? ಕೋರ್ ಬೆಂಗಳೂರು ಇವತ್ತು ಹೈಯೆಸ್ಟ್ ಟ್ಯಾಕ್ಸ್ ಕಟ್ಟೋದು ಮಹದೇವಪುರ. ಇವತ್ತು ಮಹದೇವಪುರ ಹೈಯೆಸ್ಟ್ ಟ್ಯಾಕ್ಸ್ ಕಟ್ಟೋದು ದುಡ್ಡನ್ನ ತಗೊಂಡೋಗಿ ಎಲ್ಲೋ 1 ರೂಪಾಯಿ ಬರ್ದಿರೋ ಅಂತ ಜಾಗಕ್ಕೆ ನೀವು ಹಾಕಿದ್ರೆ ಅಲ್ಲಿ ಮಹದೇವಪುರದವ್ರು ಕಟ್ಟೋ ಟ್ಯಾಕ್ಸ್ಗೆ ಏನ್ ಬೆಲೆ ಇದೆ? ಇವ್ರು ಹೇಳ್ತೀರಾ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಡೆಲ್ಲಿಯಲ್ಲಿ ಹೋಗಿ ಕೂತ್ಕೊಂತೀರಾ, ಹೋರಾಟ ಮಾಡ್ತೀರಾ. ಇಲ್ಲಿ ಮಹದೇವಪುರದಲ್ಲಿರೋಂಥ ದುಡ್ಡನ್ನ ತಗೊಂಡೋಗಿ ನೀವೆಲ್ಲೋ ಯಾವ್ದೋ ಹಳ್ಳಿಗೆ ಹಾಕ್ತೀರಿ ಅಂದ್ರೆ ಮಹದೇವಪುರದವ್ರು ಏನ್ ತಪ್ಪು ಮಾಡಿದಾರೆ? ಅವ್ರ ತೆರಿಗೆ ಅವ್ರಿಗೆ ಕೊಡ್ಬೇಕಲ್ಲ, ಅದಕ್ಕೂ ಇದರಲ್ಲಿ ಪ್ರಾವಿಷನ್ ಇಲ್ಲ. ಯಾವುದೇ ಕಾರ್ಪೊರೇಷನ್ಗೆ ಬಂದಿರೋಂಥ ದುಡ್ಡಲ್ಲಿ ಅವರೇ ಪ್ಲಾನಿಂಗ್ ಮಾಡಿ, ಅವರೇ ವ್ಯವಸ್ಥೆ ಮಾಡಿ, ಅವರೇ ಒಂದು ಎಕ್ಸಿಕ್ಯೂಟ್ ಮಾಡಂತ ಪವರ್ಸ್ ಇಲ್ಲ. ಅದಕ್ಕೊಂದು ಇನ್ನೊಂದು ಕಮಿಟಿ, ಫೈನಾನ್ಸ್ ಕಮಿಟಿ ಒಂದು, ಗ್ರೇಟರ್ ಬೆಂಗಳೂರು ಫಂಡ್ ಅಥಾರಿಟಿ ಅಂತೆ. ಎಲ್ಲಾ ಅಥಾರಿಟಿಗಳು ಇವರೇ ಮಾಡ್ಬಿಟ್ರೆ ಬರೀ ಅಧಿಕಾರಿಗಳೇ. ಇವತ್ತು ಬೆಂಗಳೂರಿನ 4.5 ವರ್ಷ, ಆಗಸ್ಟ್ ಬಂದ್ರೆ 5 ವರ್ಷ ಆಯ್ತು. ಒಬ್ಬ ಮುಖ್ಯ ಆಯುಕ್ತರು, ಅವ್ರ ಜೊತೆಗೆ ಒಬ್ಬ ಇಂಜಿನಿಯರಿಂಗ್ ಚೀಫ್ ಮತ್ತೆ ಕಮ್ ಚೀಫ್ ಇಂಜಿನಿಯರ್ ಇಬ್ಬರೇ ನಡೆಸ್ತಾವ್ರೆ ಬೆಂಗಳೂರಿನ. ಹೆಂಗ್ ನಡೆಸ್ತಾವ್ರೆ?